ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಅವುಗಳಿಗೆ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನು ನೋಡೋಣ. ಜೊತೆಗೆ ಇವತ್ತು ಕೂಡ ಹಲವಾರು ಕಂಪನಿಗಳು ಡ್ಯೂರಿಂಗ್ the market result ಅನ್ನು ಅನೌನ್ಸ್ ಮಾಡಿದೆ. ಆ ರಿಸಲ್ಟ್ಗೆ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿಫ್ಟಿಯಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದು ಟೆನ್ ಪಾಯಿಂಟ್ಸ್ ಅಥವಾ zero point zero four percent down ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯಿತು ಆಸ್ ಎಕ್ಸ್ಪೆಕ್ಟೆಡ್. ನಂತರ ರಿಕವರಿ ಕಂಡು ಬಂತು, ನಂತರ ಡೌನ್ ಫಾಲ್ ಬಂತು, ನಂತರ ರಿಕವರ್ ಆಗಿ ಆಲ್ಮೋಸ್ಟ್ ಎರಡೂವರೆ ಸುಮಾರುವರೆಗೂ ಕೂಡ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿತ್ತು. ಎರಡೂವರೆ ನಂತರ ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ನಿನ್ನೆಯ ಒಳ್ಳೆಯ ರ್ಯಾಲಿಯ ನಂತರ. ಇದನ್ನ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನಿನ್ನೆ ಭರ್ಜರಿ ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿತ್ತು. ಸೊ ರ್ಯಾಲಿಯ ನಂತರ ಕೆಲವು ಸಲ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರುತ್ತೆ. ಬಟ್ ಆ ರೀತಿ ಪರ್ಫಾರ್ಮೆನ್ಸ್ ಏನ್ ಕಂಡು ಬರ್ಲಿಲ್ಲ. ಸೊ ನಾರ್ಮಲ್ ಆಗಿ ಅಥವಾ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಂದ್ರೆ ಅದು ಖಂಡಿತ ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಜೊತೆಗೆ ಇಪ್ಪತ್ತ್ ಮೂರು ಸಾವಿರ ಕೂಡ ಟಚ್ ಮಾಡಿ ಇವತ್ತು ಮಾರ್ಕೆಟ್ ಕೆಳಗಡೆ ಬಂತು. ಇದು ಕೂಡ ಒಂದು ಒಳ್ಳೆ ನ್ಯೂಸ್ ನಮ್ಮ ಮಾರ್ಕೆಟ್ಗೆ. ಒಂದು strong level, usually round figures ಅಂತ ನಂಬರ್ಸ್ ಅನ್ನು ಕೂಡ ಟಚ್ ಮಾಡಿ ಇವತ್ತು ಬಂದಿದೆ. ಮೇ ಬಿ ಇದೇ ರೀತಿ ಟ್ರೇಡ್ ಆದ್ರೆ ನಾಳೆ ಬ್ರೇಚ್ ಮಾಡಲೂಬಹುದು. ನೋಡೋಣ, ಹೋಪ್ ಇಟ್ಕೊಳ್ಳೋಣ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಜಸ್ಟ್ ಸೆವೆನ್ ಪಾಯಿಂಟ್ಸ್ ಅಥವಾ zero point zero one percent down ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Same performance, gap down opening, ನಂತರ ರಿಕವರಿ, ನಂತರ ಡೌನ್, ಮತ್ತೆ ಒಳ್ಳೆ ರಿಕವರಿ, ಕೊನೆಯಲ್ಲಿ ಮತ್ತೆ ಡೌನ್ ಆಗಿ ಓವರ್ ಆಲ್ ಫ್ಲಾಟ್ ಕ್ಲೋಸಿಂಗ್ ಅನ್ನ ಇವತ್ತು ಕೊಟ್ಟಿದೆ. ನಂತರ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಹಾಗೂ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Zero point three one percent. Nifty hundred, two hundred, five hundred ನೋಡಬಹುದು. ಎಕ್ಸಾಕ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಯಾವುದೇ ಮೊಮೆಂಟಮ್ ಇವತ್ತು ಕಂಡು ಬಂದಿಲ್ಲ, ನೆಗೆಟಿವ್ ಆಗೂ ಇಲ್ಲ, ಪಾಸಿಟಿವ್ ಆಗೂ ಇಲ್ಲ. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮಿಡ್ ಕ್ಯಾಪ್ ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಅದು ಕೂಡ ಫ್ಲಾಟ್ ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ವಲ್ಪ ಪ್ರಮಾಣದ down fall zero point one seven percent. ಹಾಗೆ ಮಿಡ್ ಕ್ಯಾಪ್ ಒನ್ ಫಿಫ್ಟಿ ಕೂಡ ಫ್ಲಾಟ್ ಇದೆ. ಸ್ಮಾಲ್ ಕ್ಯಾಪ್ ಕೂಡ ಆಲ್ಮೋಸ್ಟ್ ಫ್ಲಾಟ್ ಅಂತಾನೆ ಹೇಳ್ಬೋದು, ಅಥವಾ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಮೈಕ್ರೋ ಕ್ಯಾಪ್ ಅಲ್ಲಿ ಇವತ್ತು ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ, zero point four three percent. Almost majority sectors ಅಥವಾ ಬ್ರಾಡ್ ಮಾರ್ಕೆಟ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್, ಎಲ್ಲೂ ಎಲ್ಲೂ ಜಾಸ್ತಿ ಡೌನ್ ಕೂಡ ಕಂಡು ಬರಲಿಲ್ಲ ಅಥವಾ ಅಪ್ ಕೂಡ ಕಂಡು ಬರಲಿಲ್ಲ. ಫ್ಲಾಟ್ ಪರ್ಫಾರ್ಮೆನ್ಸ್ ಓವರ್ ಆಲ್ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಟೋ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇವತ್ತು ಸ್ವಲ್ಪ ಮಾರ್ಕೆಟ್ ಅನ್ನ ಡ್ರ್ಯಾಗ್ ಮಾಡಿದ್ದು ಅಂತಂದ್ರೆ F M C G sector. So ನೋಡಬಹುದು, zero point eight percent down fall ಕಂಡು ಬಂದಿದೆ. I T ನಲ್ಲೂ ಕೂಡ zero point six percent down fall ಕಂಡು ಬಂದಿದೆ. ಈ ಎರಡು ಸೆಕ್ಟರ್ ಇವತ್ತು ನಮ್ಮ ಮಾರ್ಕೆಟ್ ಅನ್ನ ಸ್ವಲ್ಪ ಕೆಳಗಡೆ ಎಳೆದು ಅಂತಾನೆ ಹೇಳ್ಬೋದು. Nifty bank and financial services ಮೇಲೆ ಎಳೆದ್ರೆ ಇವೆರಡು ಕೆಳಗಡೆ ಡ್ರ್ಯಾಗ್ ಮಾಡೋದು.
ನಂತರ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮೆಟಲ್ ಡೌನ್ ಇದೆ, ಫಾರ್ಮಾ ಡೌನ್ ಇದೆ, ಪಿ ಎಸ್ you almost ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಪ್ರೈವೇಟ್ ಬ್ಯಾಂಕ್ಗಳು ಇವತ್ತು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ರಿಯಾಲ್ಟಿ ಡೌನ್ ಇದೆ, ಹೆಲ್ತ್ ಕೇರ್ ಡೌನ್ ಇದೆ, ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಯಿಲ್ ಅಂಡ್ ಗ್ಯಾಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಓವರ್ ಆಲ್ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು. ಕೆಲವು ಸೆಕ್ಟರ್ಗಳು ಮಾತ್ರ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು, ಕೆಲವು ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುದು. Especially F M C G, I T ನಮ್ಮ ಮಾರ್ಕೆಟ್ ನ ಕೆಳಗಡೆ ಡ್ರಾಗ್ ಮಾಡುದು ಅಂತಾನೆ ಹೇಳ್ಬೋದು. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್, ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಮೂರು ಆರ್ಡರ್ಗಳು ಸಿಕ್ಕಿದ್ವು. ಒಂದು ಓವರ್ಸೀಸ್ ಆರ್ಡರ್, ಅಂದ್ರೆ ಎಕ್ಸ್ಪೋರ್ಟ್ ಆರ್ಡರ್ ನೂರ ಅರವತ್ತೊಂದು ಕೋಟಿ. ನಂತರ ಅದಾನಿ ಗ್ರೂಪ್ ನಿಂದ ನೂರ ಎಪ್ಪತ್ತೊಂಬತ್ತು ಕೋಟಿ ಆರ್ಡರ್ ಸಿಕ್ಕಿತು. ನಂತರ ಎಲ್ ಎನ್ ಟಿ ಇಂದ ಕೂಡ ಹತ್ತೊಂಬತ್ತು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿತ್ತು. ಸೊ ಒಳ್ಳೆ ರೆಸ್ಪಾನ್ಸ್ ಕಂಡು ಬಂದಿದೆ. ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಇವತ್ತು. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, ಎಂಟು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ನಂತರ ಭಾರತ್ ಡೈನಮಿಕ್ಸ್ ಇವತ್ತು ನೋಡಬಹುದು, more than ten percent rally stock ಅಲ್ಲಿ ಕಂಡು ಬಂದಿದೆ. ಇವತ್ತು ಕಂಪನಿಯ ಸ್ಟಾಕ್ ಸ್ಪ್ಲಿಟ್ ಆಗಿದೆ, ಹಾಗಾಗಿ ಪ್ರೈಸ್ ಅಡ್ಜಸ್ಟ್ ಆಗಿದೆ. ನಾನು ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ. ಕೆಲವರು ಕಮೆಂಟ್ ಮಾಡಿದ್ದೀರಿ ಹಾಗೂ ಇತರೆ ಸ್ಟಾಕ್ಗಳು ಇವತ್ತು ದಿಢೀರ್ ಅಂತ ಡೌನ್ ಆಗಿದಾವೆ ಯಾಕೆ ಅಂತ. ಅದಕ್ಕೆ ಕಾರಣ ಖಂಡಿತ ಸ್ಟಾಕ್ ಸ್ಪ್ಲಿಟ್ ಅಂಡ್ ಬೋನಸ್. ಇದರಲ್ಲಿ ಬೋನಸ್ ಸಿಕ್ಕಿಲ್ಲ, ಸ್ಟಾಕ್ ಸ್ಪ್ಲಿಟ್ ಆಗಿರೋದು ಇದು. ಬೋನಸ್ ಬೇರೆ ಶೇರುಗಳಿದಾವೆ, ಅವುಗಳನ್ನು ಕೂಡ ಕವರ್ ಮಾಡ್ತೀನಿ. ಇದು ನಾರ್ಮಲ್ ಅಡ್ಜಸ್ಟ್ಮೆಂಟ್ ಅಷ್ಟೇ. ಒನ್ಸ್ ನಿಮಗೆ ಅಡಿಷನಲ್ ಶೇರುಗಳು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆದ್ಮೇಲೆ ಆ ಪ್ರೈಸ್ ಅಡ್ಜಸ್ಟ್ ಕೂಡ ಆಗುತ್ತೆ. ಸೊ ಕಳ್ಕೊಳ್ಳೋದೇನಿಲ್ಲ ಇಲ್ಲಿ, ಆರಾಮಾಗಿರಿ, ಭಯ ಪಡುವಂತದ್ದೇನಿಲ್ಲ. In case five days performance ಅನ್ನು ನೋಡಿದ್ರೆ ಈ ರೀತಿ ಡೌನ್ ಕಂಡು ಬರುತ್ತೆ. ಇದಕ್ಕೆ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇದು ಸ್ಟಾಕ್ ಸ್ಪ್ಲಿಟ್ ಆಗಿರೋದ್ರಿಂದ ಕಂಡು ಬರ್ತಿರುವಂತದ್ದು ಅಷ್ಟೇ. ಓವರ್ ಆಲ್ ಖಂಡಿತ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದೆ, ಫಂಡಮೆಂಟಲಿ ಸ್ಟ್ರಾಂಗ್ ಇದೆ, ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಅನಂತರ ಸೋಮ್ ಡಿಸ್ಟಿಲರೀಸ್ ಅಂಡ್ ಬ್ರೇವರೀಸ್ ನೋಡಬಹುದು, ಇವತ್ತು ಒನ್ ಸೆವೆಂಟಿ ಏಟ್ ಪರ್ಸೆಂಟ್ ಅಂತ ತೋರಿಸ್ತಾ ಇದೆ. ಇದು ಆಕ್ಚುಲಿ ಪ್ರೈಸ್ ಪ್ರಾಪರ್ ಆಗಿ ತೋರಿಸ್ತಾ ಇಲ್ಲ. ಇನ್ ಕೇಸ್ ನೀವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ fifty three percent down fall ತೋರಿಸುತ್ತೆ. ಇಲ್ಲೂ ಕೂಡ ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಅಥವಾ ಬೋನಸ್ ನ ಕಾರಣಕ್ಕೆ ಅಡ್ಜಸ್ಟ್ ಆಗಿರೋದು ಪ್ರೈಸ್. ಇಲ್ಲೂ ಕೂಡ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಅಡಿಷನಲ್ ಶೇರುಗಳು ಬರುತ್ತೆ ನಿಮಗೆ. ಅದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಮೇ ಬಿ ಒಂದು ವಾರ ತಗೊಳ್ಬೋದು, ಫಿಫ್ಟೀನ್ ಡೇಸ್ ತಗೊಳ್ಬೋದು ಅಥವಾ ಟ್ವೆಂಟಿ ಡೇಸ್ ಕೂಡ ತಗೊಳ್ಬೋದು. ಬಟ್ ಮಿಸ್ ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಬಂದೇ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ ಅಷ್ಟೇ. ನಂತರ ಜಿ ಎಂ ಬ್ರೇವರೀಸ್ ಕೂಡ ಅಷ್ಟೇ, ಇವತ್ತು ಸಿಕ್ಸ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇಲ್ಲೂ ಕೂಡ ಅಡ್ಜಸ್ಟ್ಮೆಂಟ್ ಇದೆ ನೋಡಬಹುದು. ಇದು ಕೂಡ ಬೋನಸ್ ಸ್ಪ್ಲಿಟ್ ನ ಕಾರಣಕ್ಕೆ ಸುದ್ದಿಯಲ್ಲಿದ್ದಂತಹ ಸ್ಟಾಕ್. ನಂತರ ಇನ್ನೂ ಒಂದು ಸ್ಟಾಕ್ ಇದೆ, ಐನಾಕ್ಸ್ ವಿಂಡ್. ಇವತ್ತು ಇಲ್ಲೂ ಕೂಡ ನೋಡಬಹುದು, more than nine percent rally ಕಂಡು ಬಂದಿದೆ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಸೆವೆಂಟಿ ಟೂ ಪರ್ಸೆಂಟ್ ಡೌನ್ ಕಾಣುತ್ತೆ. ಇದು ಕೂಡ ಬೋನಸ್ ಅನೌನ್ಸ್ ಮಾಡಿತ್ತು, ತ್ರೀ ಇಷ್ಟು ಒನ್ ಅಂದ್ರೆ ಒಂದು ಶೇರ್ಗೆ ಮೂರು ಶೇರ್ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. ಇವತ್ತು ಎಕ್ಸ್ ಡೇಟ್ ಇತ್ತು, ಆ ಕಾರಣಕ್ಕಾಗಿ ಪ್ರೈಸ್ ಅಡ್ಜಸ್ಟ್ ಆಗಿದೆ ಅಷ್ಟೇ. ಯಾರು ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ, ಅಡಿಷನಲ್ ಶೇರುಗಳು ಬಂದೇ ಬರುತ್ತೆ. ಆಗ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ನಂಬರ್ ಆಫ್ ಶೇರ್ಸ್ ಇಂಪ್ರೂವ್ ಇನ್ಕ್ರೀಸ್ ಆಗುತ್ತೆ. ನಂತರ ಯು ಪಿ ಎಲ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. U P L and Aarti Industries ಎರಡು ಕೂಡ ಜಾಯಿಂಟ್ ವೆಂಚರ್ ಅನ್ನ ಮಾಡ್ಕೊಂಡಿದ್ದಾವೆ ಅಂತ. ಇವತ್ತು ಯು ಪಿ ಎಲ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಆರ್ತಿ ಇಂಡಸ್ಟ್ರೀಸ್ ಅಲ್ಲೂ ಓಪನಿಂಗ್ ಚೆನ್ನಾಗೇ ಇತ್ತು. ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂತು ಸ್ಟಾಕ್ ಅಲ್ಲಿ. ಓವರ್ ಆಲ್ ಸ್ವಲ್ಪ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ನಿಯರ್ಲಿ ಒನ್ ಪರ್ಸೆಂಟ್. ಇಲ್ಲಿ ನೋಡಬಹುದು, U P L to form joint venture with Aarti Industries for supplying speciality chemicals. ಈ ಕಾರಣದಿಂದ ಎರಡು ಸ್ಟಾಕ್ ಗಳು ಸುದ್ದಿಯಲ್ಲಿದ್ವು. ನಂತರ ಯುನೋ ಮಿಂಡಾ. ಯುನೋ ಮಿಂಡಾದ ರಿಸಲ್ಟ್ ನಿನ್ನೆ ಕೊನೆ ಮೂಮೆಂಟ್ ಅಲ್ಲಿ ಅನೌನ್ಸ್ ಆಗಿತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು. ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ.
ಇವತ್ತು ಕೂಡ ಫೋಕಸ್ ಅಲ್ಲಿ ಇರಬೇಕಿತ್ತು stock. Nearly two percent rally stock ಅಲ್ಲಿ ಇವತ್ತು ಕೂಡ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ನಿನ್ನೆ more than ten percent rally stock ಅಲ್ಲಿ ಬಂದಿತ್ತು, ಇವತ್ತು ಕೂಡ ಟೂ ಪರ್ಸೆಂಟ್ ನಿಯರ್ಲಿ ಪರ್ಫಾರ್ಮೆನ್ಸ್ ಇದೆ. ನಂತರ ಇ ಐ ಡಿ ಪ್ಯಾರಿ ಇವತ್ತು three percent down fall stock ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಯಿತು. ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಈ ರೀತಿ ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಯ ಪರ್ಫಾರ್ಮೆನ್ಸ್ ಅಷ್ಟೇನು ಚೆನ್ನಾಗಿಲ್ಲ. ಅಂದ್ರೆ ರೆವೆನ್ಯೂ ವೈಸ್ ಕೂಡ ಡೌನ್ ಇದೆ, ಎಬಿಟಾ ಕೂಡ ಡೌನ್ ಇದೆ, ಮಾರ್ಜಿನ್ಸ್ ಕೂಡ ಡೌನ್ ಆಗಿದೆ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಓವರ್ ಆಲ್ ಪರ್ಫಾರ್ಮೆನ್ಸ್ ಖಂಡಿತ ಹಂಗ್ ನೋಡಿದ್ರೆ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವನ್ ಮಾರ್ಜಿನ್ ಕೂಡ ಡೌನ್ ಆಗಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಎ I D ಪ್ಯಾರಿ ನಾನು ಹಿಂದೆ ಹಲವು ಸಲ ಕವರ್ ಮಾಡಿದ್ದೀನಿ. ಮುರುಗಪ್ಪ ಗ್ರೂಪ್ ನ ಕಂಪನಿ ಜೊತೆಗೆ ಈ ಕಂಪನಿ ಶುಗರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತದ್ದು, ಎಥೆನಾಲ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಶುಗರ್ ಇಂಡಸ್ಟ್ರಿನಲ್ಲಿ ಬೆಟರ್ ಕಂಪನಿ ಅಂದ್ರೆ ಇದನ್ನ ನೀವು ಕನ್ಸಿಡರ್ ಮಾಡಬಹುದು. ಯಾಕಂದ್ರೆ ಶುಗರ್ ಇಂಡಸ್ಟ್ರಿಯ ಸ್ಟಾಕ್ ಗಳಂತ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಯಾವ ಸ್ಟಾಕ್ ಅಲ್ಲೂ ಇಲ್ಲ, ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಇದರಲ್ಲಿ ಬೆಟರ್ ಅಂದ್ರೆ ಈ ಕಂಪನಿ ಇನ್ ಕೇಸ್ ಇಂಟ್ರೆಸ್ಟ್ ಇದ್ರೆ ಸ್ಟಡಿ ಮಾಡಬಹುದು. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, two thirty five percent return ಸಿಕ್ಕಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ಬೇರೆ ಸ್ಟಾಕ್ ಗಳಿಗೆ ಹೋಲಿಸಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಶುಗರ್ ಇಂಡಸ್ಟ್ರಿನಲ್ಲಿ. ನಂತರ ಪಿ ಎಸ್ ಪಿ ಪ್ರಾಜೆಕ್ಟ್ಸ್ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅನೌನ್ಸ್ಮೆಂಟ್ ನ ನಂತರ ಸ್ಟಾಕ್ ಅಲ್ಲಿ ಎರಡು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಒಂದು ಸ್ಪೈಕ್ ಕೂಡ ಕಂಡು ಬಂತು, ನಂತರ ಡೌನ್ ಫಾಲ್ ಕಂಡು ಬಂತು. ಇಲ್ಲೂ ಕೂಡ ಅಷ್ಟೇ ಪೂರ್ ನಂಬರ್ಸ್ ಅಂತಾನೆ ಹೇಳ್ಬೋದು. ನೆಟ್ ಪ್ರಾಫಿಟ್ ಅಂತೂ more than sixty percent down ಆಗಿದೆ. ಎಬಿಟಾ, ರೆವೆನ್ಯೂ ಎಲ್ಲ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೆಗೆಟಿವ್ ಆಗಿ ಕಂಡು ಬಂದಿದೆ. ನಂತರ ಹಿಂಡಾಲ್ಕೋ ಇಂಡಸ್ಟ್ರೀಸ್ ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ಪ್ರಮಾಣದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಸೊ ರಿಸಲ್ಟ್ ಚೆನ್ನಾಗಿರೋದ್ರಿಂದ ಇದರಲ್ಲಿ ಸ್ವಲ್ಪ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ, ಕಂಪನಿಯ ನಂಬರ್ಸ್ ಅನ್ನ. ಹಾಗೆ ಕೊನೆಯಲ್ಲಿ ನೋಡಬಹುದು, ಒಂದು ಸ್ಪೈಕ್ ಕಂಡು ಬಂದಿದೆ. ಮೇ ಬಿ ಮಾರ್ಕೆಟ್ ಇನ್ನೂ ಓಪನ್ ಇದ್ರೆ ಮೇಲೆ ಹೋಗ್ತಿತ್ತೇನೋ, ಆ ರೀತಿ ಕ್ಲೋಸಿಂಗ್ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ನಂತರ ಅಶೋಕ್ ಲೇಲ್ಯಾಂಡ್. ಅಶೋಕ್ ಲೇಲ್ಯಾಂಡ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ನಿಯರ್ಲಿ ಒನ್ ಪರ್ಸೆಂಟ್ ಅಥವಾ zero point eight five percent down fall stock ಅಲ್ಲಿ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಕೂಡ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಬಟ್ ಓವರ್ ಆಲ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನಂತರ ಸೆಂಚುರಿ ಪ್ಲೈಬೋರ್ಡ್ಸ್, ಈ ಕಂಪನಿಯ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರಿಸಲ್ಟ್ ಅನೌನ್ಸ್ ಆದ ನಂತರ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಕಂಡು ಬಂದಿದೆ. ನೋಡ್ಬೋದು ನೀವು ಇಲ್ಲಿ, ಫ್ಲಾಟ್ ಆಗಿ ಟ್ರೇಡ್ ಆಗ್ತಿತ್ತು. ರಿಸಲ್ಟ್ ಬಂದ ನಂತರ ಇಮಿಡಿಯೇಟ್ಲಿ ಡೌನ್ ಕೂಡ ಆಯಿತು. ಇದಕ್ಕೆ ಕಾರಣ ಕಂಪನಿಯ ನಂಬರ್ಸ್. ಕಂಪನಿ ರೆವೆನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಎಬಿಟಾ ಅಂಡ್ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇದೆ. ಮಾರ್ಜಿನ್ಸ್ ಕೂಡ ಫಾರ್ಟಿ ಬೇಸಿಸ್ ಪಾಯಿಂಟ್ಸ್ ಅಲ್ಲಿ ಡೌನ್ ಆಗಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸ್ ಕೂಡ ಇವತ್ತು ಕಂಡು ಬಂದಿದೆ ಅಂತ ಹೇಳ್ಬೋದು. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಇವತ್ತು zero point six eight percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, four point three billion dollar deal Reliance Retail ಜೊತೆ ಮಾಡ್ಕೊಳ್ಳುವಂತ ಪ್ಲಾನ್ ಮಾಡಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಇದು ಇದನ್ನು ಜಸ್ಟ್ ನ್ಯೂಸ್ ಅಷ್ಟೇ, ಕನ್ಫರ್ಮ್ ನ್ಯೂಸ್ ಅಲ್ಲ ಅಥವಾ ಕಂಪನಿ ಕನ್ಫರ್ಮ್ ಮಾಡಿರುವಂತ ನ್ಯೂಸ್ ಅಲ್ಲ. ಸೊ ಮೇ ಬಿ ಈ ಡೀಲ್ ಮಾಡ್ಕೊಳ್ಬಹುದು ರಿಲಯನ್ಸ್ ರಿಟೇಲ್ ಜೊತೆ ಅನ್ನುವಂತ ನ್ಯೂಸ್ ಬಂದಿದೆ. ಅದಕ್ಕೇನು ಸ್ಟಾಕ್ ಅಲ್ಲಿ ರೆಸ್ಪಾನ್ಸ್ ಬಂದಿಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಮುಂದಿನ ಒಂದು ವಾರದಲ್ಲಿ ಏನಾದರೂ ಅಪ್ಡೇಟ್ ಬರುತ್ತಾ ಇದಕ್ಕೆ ಸಂಬಂಧಪಟ್ಟಂತೆ ಅಂತ. ನಂತರ HUDCO ಇವತ್ತು nearly four percent down fall stock ಅಲ್ಲಿ ಕಂಡು ಬಂದಿದೆ. ನೋಡ್ಬೋದು, ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ರಿಸಲ್ಟ್ ಅನೌನ್ಸ್ ಆಯಿತು. ರಿಸಲ್ಟ್ ಅನೌನ್ಸ್ ಆಗ್ತಿದ್ದಂಗೆ ಇಮಿಡಿಯೇಟ್ಲಿ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂತು. ಹಾಗಾದ್ರೆ ರಿಸಲ್ಟ್ ಚೆನ್ನಾಗಿಲ್ವಾ? ಸೊ ಖಂಡಿತ ಹಾಗೇನಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ರೆವೆನ್ಯೂ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ನೆಟ್ ಪ್ರಾಫಿಟ್ ವೈಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಎಬಿಡ್ಡಾದಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ ಪರ್ಫಾರ್ಮೆನ್ಸ್ ಅಲ್ಲಿ. ಬಟ್ ರೆವೆನ್ಯೂ ವೈಸ್ ಇಂಪ್ರೂವ್ ಆಗಿದೆ, ಇವನ್ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೆಗೆಟಿವ್ ರಿಯಾಕ್ಷನ್ ಇದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.